ನಮಸ್ಕಾರ ಸ್ನೇಹಿತರೆ, ಇತ್ತೀಚೆಗಷ್ಟೇ ಜಾಲಿವುಡ್ ಸ್ಟುಡಿಯೋ ಎಂಬ ಖಾಸಗಿ ಪ್ರದೇಶದಲ್ಲಿ ನಿರ್ಮಿಸಲಾಗಿದ್ದ ಬಿಗ್ ಬಾಸ್ ಮನೆ ಸೆಟ್ ಅನ್ನು ಅಧಿಕಾರಿಗಳು ಸೀಸ್ ಮಾಡಿದ್ದಾರೆ. ಸುಮಾರು ಮೂವತ್ತೈದು ಎಕರೆ ಪ್ರದೇಶದೊಳಗೆ ನಿರ್ಮಾಣವಾದ ಈ ಸ್ಟುಡಿಯೋ ಸೆಟ್ನಲ್ಲಿ ಸಂಬಂಧಿಸಿದಂತೆ ಭೂಮಿಯ ದಾಖಲೆಗಳು, ಅನುಮತಿ ಪತ್ರಗಳು ಹಾಗೂ ಪರಿಸರ ನಿಯಮ ಉಲ್ಲಂಘನೆ ಉಲ್ಲಂಘನೆ ಬಗ್ಗೆ ಅಧಿಕೃತ ಪರಿಶೀಲನೆ ಆರಂಭವಾಗಲಿದೆ. ಈ ಘಟನೆ ಬಗ್ಗೆ ಮಾತನಾಡಿದ ಸಚಿವ ಈಶ್ವರ್ ಖಂಡ್ರೆ ಏನ್ ಹೇಳಿದ್ರು ಅನ್ನೋದು ಈ ವಿಡಿಯೋಲಿ ನಾನು ಸಂಪೂರ್ಣವಾಗಿ ಮಾಹಿತಿ ಕೊಡ್ತೀನಿ. ಬನ್ನಿ ವಿಡಿಯೋನ ಶುರು ಮಾಡೋಣ. ಏನು ಅಧಿಕಾರಿಗಳಿಂದ ಸಿಬ್ಬಂದಿ, ಸ್ಪರ್ಧಾಳುಗಳು ಹಾಗೂ ತಾಂತ್ರಿಕ ತಂಡವರೆಲ್ಲರನ್ನು ಹೊರಗಡೆ ಕಳಿಸಿ ಮೂರು ಗೇಟ್ಗಳನ್ನು ಕೂಡ ಬೀಗ ಹಾಕಿದ್ದಾರೆ. ಒಂದು ಗೇಟ್ ಮಾತ್ರ ಉಳಿಸ್ಕೊಂಡಿದ್ದಾರೆ. ಯಾರ್ಯಾರು ಉಳ್ಕೊಂಡಿದ್ರು ಆ ಸದಸ್ಯರುಗಳನ್ನ ಹೊರಗೆ ಕಳಿಸ್ಕೊಳ್ಳೋಕೆ ಒಂದು ಗೇಟ್ನ ಉಳಿಸ್ಕೊಂಡಿದ್ದಾರೆ. ಏನು ಈಶ್ವರ್ ಖಂಡ್ರೆ ಅವರು ಮಾತಾಡ್ತಾರೆ ಇದ್ರ ಬಗ್ಗೆ ಅಂದ್ರೆ, ಸರ್ಕಾರ ಯಾವುದೇ ಅಕ್ರಮದ ಪರವಾಗಿಲ್ಲ, ಯಾರೇ ಆಗ್ಲಿ ನಿಯಮದ ಉಲ್ಲಂಘನೆ ಮಾಡಿದ್ರೆ ಕಾನೂನಿನ ಪ್ರಕಾರ ಕ್ರಮ ಕೈಗೊಳ್ಳಲಾಗ್ತದೆ. ಬಿಗ್ ಬಾಸ್ ಮನೆಯನ್ನ ಸೀಸ್ ಮಾಡಿದ ಕ್ರಮದ ಅಧಿಕಾರಿಗಳ ಏನು ಪ್ರಾಥಮಿಕ ತನಿಖೆ ಭಾಗವಾಗಿದೆ. ನಾವು ಇದರ ಸಂಪೂರ್ಣ ವರದಿ ಕೇಳಿದ್ದೇವೆ ಅಂತ ಕೂಡ, ವರದಿ ಬಂದ ನಂತರ ಅಗತ್ಯ ಕ್ರಮ ಕೂಡ ಕೈಗೊಳ್ತೀವಿ ಅಂತ ಕೂಡ ಈಶ್ವರ ಖಂಡ್ರೆ ಅವರ ಮಾತಲ್ಲಿ ಸ್ಪಷ್ಟವಾಗಿ ಹೇಳಿದ್ದಾರೆ. ಅವರ ಮಾತಲ್ಲಿ ಏನು ಒಂದು ಸ್ಪಷ್ಟತೆ ಕಾಣಿಸ್ತಿದೆ ಅಂದ್ರೆ, ಸರ್ಕಾರ ಈ ಪ್ರಕರಣವನ್ನ ಸಣ್ಣ ವಿಷಯವೆಂದು ಕಾಣುವುದಿಲ್ಲ, ಬದಲಿಗೆ ಪೂರ್ತಿ ತನಿಖೆ ನಂತರ ಮಾತ್ರ ಮುಂದಿನ ನಿರ್ಧಾರ ಕೈಗೊಳ್ಳಲಾಗ್ತದೆ ಅಂತ ಕೂಡ ಅವರು ಒಂದು ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಸದ್ಯಕ್ಕೆ ಜಾಲಿವುಡ್ ಸ್ಟುಡಿಯೋ ಪ್ರದೇಶದಲ್ಲಿ ಪೊಲೀಸರ ಭದ್ರತೆ ಹೆಚ್ಚಾಗಿದೆ. ಮೀಡಿಯಾ ಹಾಗೂ ಸಾರ್ವಜನಿಕರಿಗೆ ಒಳಪ್ರವೇಶವನ್ನು ನಿರ್ಬಂಧಿಸಲಾಗಿದೆ. ಮನೆ ಖಾಲಿಯಾಗಿದ್ದು ಸಿಬ್ಬಂದಿ ಹಾಗೂ ಸ್ಪರ್ಧಿಗಳು ತಾತ್ಕಾಲಿಕವಾಗಿ ಹೋಟೆಲ್ ಅಥವಾ ಬೇರೆ ಸ್ಥಳಗಳಿಗೆ ತೆರಳಿದ್ದಾರೆ ಅಂತ ಕೂಡ ಮಾಹಿತಿ ಹೇಳಿದ್ದಾರೆ. ಪಬ್ಲಿಕ್ ಟಿವಿ ಅಥವಾ ಪಬ್ಲಿಕ್ ಆಗಿ ಏನು ಮಾತಾಡ್ತಾರೆ ಅಂದ್ರೆ, ಕೇವಲ ಒಂದು ಗೇಟ್ ಓಪನ್ ಇಟ್ಟು ಯಾರಾದ್ರೂ ಒಳಗಡೆ ಉಳಿದ್ರೆ ಹೊರಬರುವ ಅವಕಾಶ ಕೊಡಲಾಗಿದೆ ಅಂತ ಕೂಡ ಮಾಹಿತಿ ಕೊಟ್ಟಿದ್ದಾರೆ. ಬಿಗ್ ಬಾಸ್ ಮನೆಯನ್ನು ಸೀಸ್ ಮಾಡಿದ ಕ್ರಮದ ಬಗ್ಗೆ ಜನರು ವಿಭಿನ್ನ ಅಭಿಪ್ರಾಯಗಳನ್ನ ಕೇಳಿ ಬರ್ತಾ ಇದೆ. ಕೆಲವರು ನಿಯಮ ಉಲ್ಲಂಘನೆ ಮಾಡಿದ್ರೆ ಕ್ರಮ ಬಾರದಿರಬೇಕಾಗಿತ್ತು ಎಂದು ಕೂಡ ಸರ್ಕಾರ ಕ್ರಮವನ್ನು ಬೆಂಬಲಿಸಿದ್ದಾರೆ. ಇನ್ನು ಕೆಲವರು ಯಾಕೆ ಇನ್ನು ಮುಂಚೆನೆ ಮಾಡಲಿಲ್ಲ, ಬಿಗ್ ಬಾಸ್ ಶುರು ಆದ್ಮೇಲೆ ಯಾಕೆ ಇದನ್ನು ಮಾಡ್ತಾರೆ ಅಂತ ಕೂಡ ಹಲವಾರು ಜನ ಕ್ವಶನ್ ಮಾಡ್ತಾ ಇದ್ದಾರೆ. ಇದು ಪಬ್ಲಿಸಿಟಿ ಸ್ಟಂಟ್ ಇರ್ಬೋದು ಅಂತ ಕೂಡ, ಹೊಸ ಸೀಸನ್ಗಾಗಿ ಪ್ರಚಾರಕ್ಕಾಗಿ ಎಲ್ಲ ನಡೀತಿದೆ ಅಂತ ಕೂಡ ಆರೋಪ ಮಾಡ್ತಾ ಇದ್ದಾರೆ. ನನಗನ್ಸುತ್ತೆ ಇದೆಲ್ಲ ಆರೋಪ ಮಾಡೋದು ಸಹಜ, ಆದ್ರೆ ಯಾವುದೋ ಒಂದು ಪಬ್ಲಿಸಿಟಿ ಸೆಂಟು ಸ್ಟಂಟು ಈ ಮಟ್ಟಿಗೆ ಆಗೋದು ನನಗೇನೋ ಸರಿ ಕಾಣಲ್ಲ, ಅಥವಾ ಇಲ್ಲದೆ ಇರ್ಬೋದು. ಇದೆಲ್ಲ ಪಬ್ಲಿಕ್ ಸ್ಟಂಟ್ ಪಬ್ಲಿಕ್ ಸ್ಟಂಟ್ ಅಲ್ಲ ರೀ, ಇದು ನಿಜವಾದ ಆಗಿರುತ್ತೆ. ಇದೀಗ ಸರ್ಕಾರದ ತನಿಖೆಯು ಮುಂದಿನ ಹಂತಕ್ಕೆ ಹೋಗಲಿದೆ. ಈಶ್ವರ್ ಖಂಡ್ರೆ ಅವರ ಸ್ಪಷ್ಟನೆ ಬಳಿಕ ಈ ವಿವಾದಕ್ಕೆ ಹೊಸ ತಿರುವು ಸಿಕ್ಕಂತಾಗಿದೆ. ಮುಂದಿನ ದಿನಗಳಲ್ಲಿ ಬಿಗ್ ಬಾಸ್ ಮನೆಯನ್ನ ಪುನಃ ತೆರಲಾಗ್ತದೆಯಾ, ಅಥವಾ ಸೆಟ್ ಸಂಪೂರ್ಣವಾಗಿ ತೆರವುಗೊಳಿಸುತ್ತದೆಯಾ, ಅಥವಾ ಬಿಗ್ ಬಾಸ್ ಒಂದು ತಾಂತ್ರಿಕ ದೋಷದಿಂದ ಈ ಸೀಸನ್ ನಡೆಯೋದೇ ಇಲ್ವಾ, ಅಥವಾ ಬಿಗ್ ಬಾಸ್ ಬೇರೆ ಮನೆಗೆ ಸ್ಥಳಾಂತರಗೊಳ್ಳುತ್ತಾ ಅಂತ ಕೂಡ ಕಾದ್ ನೋಡ್ಬೇಕಾಗತ್ತೆ. ಇದೇ ವಿಷಯದ ಎಲ್ಲ ಅಪ್ಡೇಟ್ಗಳು ನಿಮಗೆ ತಲುಪಿಸ್ತೀವಿ. ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಿಮಗೆ ಕಂಟಿನ್ಯೂಸ್ ಅಪ್ಡೇಟ್ಗಳು ಬರ್ತಾ ಇರುತ್ತೆ.